ನಮಸ್ಕಾರ. ಆ, ಇವತ್ತು ನಮ್ಮ ಜೊತೆ ನರಸಿಂಹಮೂರ್ತಿ ಅವರಿದ್ದಾರೆ.
ನಮಸ್ತೆ.
ಎಂಟರಿಂದ ಹತ್ತು ವರ್ಷ ಹಿಂದೆನೇ ವೆಂಕಟ್ ಸೆಂಟರ್ಗೆ ಬಂದಿದ್ರು. ಸೊ ಅವರು ಪಿ ಆರ್ ಪಿ ಮತ್ತೆ ಆ, ಔಷಧಿ ತಗೊಳ್ತಾ ಇದ್ದಾರೆ ಕೂದಲು ಉದುರುವಿಕೆಗೆ. ಸೊ ನರಸಿಂಹಮೂರ್ತಿ ಅವರೇ, ನಮ್ಮ ನಮ್ಮ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತು?
ವೆಂಕಟ್ ಸೆಂಟರ್ ಬಗ್ಗೆ ನಮಗೆ ಗೊತ್ತಾಗಿದ್ದು ಏನಂದರೆ, ಹೇಗಂದರೆ ಡಾಕ್ಟರ್ ರಘುನಂದನ್ ಅಂತ ಒಬ್ಬರು ರೆಫರ್ ಮಾಡಿದ್ರು back in ten years before. ಅವ್ರ ಹತ್ರ ನಾನು ಮೆಡಿಸಿನ್ಸ್ ತೊಗೊಳ್ತಾ ಇದ್ದೆ. ಅಲ್ಲಿ ಏನೋ ಇದಾಗಿಲ್ಲದೆ ಕಾರಣಕ್ಕೆ ಅವರು ನನಗೆ ರೆಫರ್ ಮಾಡಿದ್ರು ಇಲ್ಲಿ ಹತ್ತು ವರ್ಷದ ಹಿಂದೆ. ಸೊ ಹಾಗಾಗಿ ನಾನು ಇಲ್ಲಿಗೆ ಬಂದೆ.
ಸೊ ನೀವು ಹನ್ನೆರಡರಿಂದ ಹದಿನೈದು ಪಿ ಆರ್ ಪಿ ಸೆಷನ್ಸ್ ಮಾಡ್ಕೊಂಡಿದ್ದೀರಾ.
ಹೌದು.
ಅದರ ಪರಿಣಾಮ ಏನು ನಿಮ್ಮ ಕೂದಲ ಮೇಲೆ?
ನೋಡಿ, ಪಿ ಆರ್ ಪಿ ಅಂತ ಸರ್ ಇಂಟ್ರೊಡ್ಯೂಸ್ ಮಾಡಿದಾಗ ಅದಕ್ಕಿಂತ ಮುಂಚೆ ಟ್ಯಾಬ್ಲೆಟ್ಸು ಮತ್ತು ಕೆಲವೊಂದು ಮೆಡಿಸಿನ್ಸ್ ಎಲ್ಲ ಕೊಡ್ತಿದ್ರು. ಪಿ ಆರ್ ಪಿನೇ ಮಾಡಿಸು ಅಂತ ಅವರು ಖಂಡಿತ ಕಡಖಂಡಿತವಾಗಿ ಹೇಳಿದ್ರು. ಯಾಕಂದರೆ ನಮ್ಗೆ ಆವಾಗ ಅಷ್ಟೊಂದು ದುಡ್ಡಿನ ಸಮಸ್ಯೆ ಇರೋದ್ರಿಂದ ನಾವು ಆವಾಗ six thousand nine hundred rupees ಇತ್ತು. ನಾವು ಮಾಡಿಸೋದು ಹೆಂಗಪ್ಪ ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ರಿ. ಸೊ ಪಿ ಆರ್ ಪಿ ಮಾಡಿಸ್ಕೊಂಡ ಮೇಲೆ ಗೊತ್ತಾಯಿತು ಒಂದು session by session by session ಬೈನಲ್ಲಿ ಆವಾಗ ನಮಗೆ ರಿಸಲ್ಟ್ ಒಂದು ಸ್ವಲ್ಪ ಸ್ವಲ್ಪ ಪಾಸಿಟಿವ್ ಆಗಿ ಕಾಣಿಸ್ಕೋಕ್ಕೆ ಶುರುವಾಯಿತು. ಸೊ ಒಂದು ಒಂದು ಮಂತ್ಗೆ ಒಂದು ಸೆಷನ್ ಅಂತ ಬಂತು, ಅದಾದಮೇಲೆ ನೆಕ್ಸ್ಟ್ ಮಂತ್ಗೆ ಒಂದು ಸೆಷನ್ ಅಂತ ಬಂತು. ಫೋರ್ ಸೆಷನ್ಸ್ ಆದಮೇಲೆ ಒಂದು ಸಿಕ್ಸ್ ಮಂತ್ಸ್ ಗ್ಯಾಪ್ ಕೊಟ್ಟರು. ಈ ಲೋಷನ್ಸ್ ಅಪ್ಲೈ ಮಾಡಿ, ಎಮ್ ಎಕ್ಸ್ ಸೊಲ್ಯೂಷನ್ಸ್ ಅಪ್ಲೈ ಮಾಡಿ, ಮಾರೆಫ್ ಸೊಲ್ಯೂಷನ್ಸ್ ಅಪ್ಲೈ ಮಾಡಿ ಅಂತ. ಸೊ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ತಿರ್ಗಾ ಬಂದೆ, ತಿರ್ಗಾ ಪಿ ಆರ್ ಪಿಗೆ ಅಪ್ಲೈ ಮಾ ಶುರು ಮಾಡಿಸಿದ್ರು. ಹಾಗಾಗಿ ಪಿ ಆರ್ ಪಿ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ಕೊಂಡು ಬಂದಿದೆ.
ಸೊ ಎಂಟರಿಂದ ಹತ್ತು ವರ್ಷ ಆದಮೇಲೆ ನಿಮ್ಮ ಹೇರ್ ಗ್ರೋತ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
To be frank, hair growth ತುಂಬ ಚೆನ್ನಾಗಿ ಬರ್ತಿದ್ದೆ. ಮಧ್ಯದಲ್ಲಿ ನಾನು ಯಾವತ್ತೂ ಸಹ ಇಲ್ಲಿವರೆಗೂ ನಾನು ಮೆಡಿಸಿನ್ಸ್ ಅಂತೂ ಏನು ಸ್ಟಾಪ್ ಅಂತೂ ಮಾಡಿಕ್ಕಿಲ್ಲ. ಈಗ ಲಾಸ್ಟ್ ಟೈಮ್ ಸಹ ಬಂದಾಗ್ಲೂ ಪಿ ಆರ್ ಪಿ ಅವರೇ ಒಂದು ಸ್ವಲ್ಪ ಸ್ಟಾಪ್ ಮಾಡು ಅಂತಾನೆ ಹೇಳಿದ್ರು. ಯಾಕಂದರೆ ಟ್ವೆಲ್ ಫಿಫ್ಟೀನ್ ಸೆಷನ್ಸ್ ಆಗಿರೋದ್ರಿಂದ ಇಷ್ಟೊಂದು ಸೆಷನ್ಸ್ ಬೇಕಾಗಿಲ್ಲ, ಮುಂದೆ ನೋಡೋಣ ಅಂತ ಅಂತ. ಈಗ ಈ ಇತ್ತೀಚೆಗೆ ಒಂದು ತ್ರೀ ಫೋರ್ ಮಂತ್ಸ್ನಲ್ಲಿ ನನಗೊಂದು ಸ್ವಲ್ಪ ತಿನ್ನಿಂಗ್ ಕಾಣಿಸ್ಕೊಳ್ತಾ ಇತ್ತು. ಸೊ ಹಾಗಾಗಿ ನಾನು ಮತ್ತೆ ಸರ್ನ ಭೇಟಿ ಮಾಡ್ಲಿಕ್ಕೆ ಬಂದೆ. But I am sure P R P introduce ಮಾಡ್ಕೊಳ್ತು ಅಂದರೆ ತಿರ್ಗಾ ಅದು ಬ್ಯಾಕ್ ಟು ಪೆವಿಲಿಯನ್ ಆಗೋಗ್ಬಿಡುತ್ತೆ ಅಂತ I am pretty much sure.
ಒಳ್ಳೆಯದು. ಸೊ ಇವಾಗ ನಿಮ್ಗೆ ಅನ್ ಹೆಂಗೆ ಅನಿಸ್ತಾ ಇದೆ? ಖುಷಿ ಅನಿಸ್ತಾ ಇದೆಯಾ ನಿಮ್ಮ ಹೇರ್ ಗ್ರೋತ್ ಬಗ್ಗೆ?
ಆ ಏರ್ ಗ್ರೋತ್ ಬಗ್ಗೆ ಪ್ರೆಸೆಂಟ್ಲಿ ನನಗೆ ಖುಷಿ ಅನ್ನಿಸ್ತಿದೆ. ನಾನು ಮನ್ಸು ಬಿಚ್ಚಿ ಮಾತಾಡ್ತೀನಿ, ನಾನು ಇಲ್ಲಿಗೆ ಬರದೇ ಇದ್ದಿದ್ರೆ ನಾನು ಯಾವಾಗಲೂ ನಾನು ಟ್ರಾನ್ಸ್ಪ್ಲಾಂಟಿಗೆ ಹೋಗ್ಬಿಡ್ಬೇಕಾಗಿತ್ತು. ಹತ್ತು ವರ್ಷದಿಂದ ನಾನು ಕಾಪಾಡ್ಕೊಂಡು ಬಂದಿರೋದೇ ನಾನು ವೆಂಕಟ್ ಸರ್ ಮೆಡಿಸಿನ್ಸಿಂದ. ಅದಕ್ಕಿಂತ ಮುಂಚೆನೂ ಸಹ ನಾನು ಏನು ಹೇಳಿದೆ, ರಘುನಂದನ್ ಅವರು ಭೇಟಿ ಮಾಡಿದ್ರು ಸಹ ಅಲ್ಲಿಂದ ಒಂದು ಐದೆಂಟು ವರ್ಷದಿಂದನೂ ನಾನು ಬೇರೆಯವ್ರ ಹತ್ರ ಮೆಡಿಸಿನ್ ತೊಗೊಂಡು ಬರ್ತಾನೆ ಇದ್ದೆ. ಬಟ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಬಟ್ ಇಲ್ಲಿ ninety nine point nine nine percent satisfaction ಇದ್ದೇ ಇದೆ.
ಸೊ ಕೊನೆಯ ಪ್ರಶ್ನೆ ಮಿಸ್ಟರ್ ನರಸಿಂಹಮೂರ್ತಿ ಅವರೇ, ನಮ್ಮ ವೆಂಕಟ್ ಸೆಂಟರ್ನ ಬೇರೆಯವ್ರಿಗೂ ಹೇಳ್ತೀರಾ?
ಹಾಂ, ಖಂಡಿತವಾಗ್ಲೂ ಹೇಳ್ತೀನಿ, ಅವರು ಸಹ ಬಂದೇ ಬರ್ತಾರೆ. ಒಂದು ಏನು ಅಂತ ಏನು ಹೇಳಿದ್ರಂದ್ರೆ, ನಾನು ನನ್ನ ಕಡೆಯಿಂದ ಮೆಡಿಸಿನ್ಸ್ ಶುರು ಮಾಡಿದ್ಮೇಲೆ ಅವ್ರಿಗೆ dedication is very much important. ಒಬ್ರೊಬ್ರು ಏನು ಮಾಡ್ತಾರೆ, ಮೆಡಿಸಿನ್ಸ್ ಶುರು ಮಾಡಿಬಿಟ್ಟು ಹಾಗೇ ಸ್ಟಾಪ್ ಮಾಡಿಬಿಡ್ತಾರೆ. ಏನೇನೋ ಕೆಲಸ ಮಾಡ್ತಾ ಇರ್ತಾರೆ, ಒಂದೊಂದು ಅವ್ರವ್ರ ಕೆಲಸ ವೃತ್ತಿನಲ್ಲಿ ಬ್ಯುಸಿ ಆಗಿರ್ತಾರೆ. ಬಟ್ ಆ ಡಾಕ್ಟರ್ ಏನು ಸಜೆಸ್ಟ್ ಮಾಡಿರ್ತಾರೋ ಅವರು ಈವ್ನಿಂಗ್ ಅಥವಾ ನೈಟ್ ಅಥವಾ ಅಪ್ಲೈ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ ಅವ್ರ ಕೆಲಸದ ಬ್ಯುಸಿನಲ್ಲಿ. ನಾನೇನು ಹೇಳೋದಂದ್ರೆ, ಕೆಲಸ ಮುಗಿದ ಕೂಡಲೇ ಅವ್ರು ಅಪ್ಲೈ ಮಾಡಬೇಕು, ಅದೇ ಆವಾಗಲೇ ಅವ್ರಿಗೆ ರಿಸಲ್ಟ್ ಬರಬೇಕು. ಪ್ರತಿ ದಿವಸ ಅಪ್ಲೈ ಮಾಡ್ಕೊಂಡು ಬರ್ತಾನೆ ಇರಬೇಕು. ಡಾಕ್ಟರ್ ಏನು ಹೇಳ್ತಾರೋ ವೆಂಕಟ್ ಸರು ಅದರಂತೆ ನಾವು ಪಾಲನೆ ಮಾಡ್ಕೊಂಡು ಬರಲೇಬೇಕು. ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಕ್ಕುತ್ತೆ.
ಓಕೆ ನರಸಿಂಹಮೂರ್ತಿ ಅವರೇ, ಭಾಳ ಧನ್ಯವಾದಗಳು ನಿಮ್ಮ ಸಮಯಕ್ಕೆ.
Thank you, thank you sir, thank you.
Thank you so much.